ಆಯ್ತು ದೋಸ್ತರ, ನಾವ್ ಇವತ್ತು ಬಂದಿವಿ ನೋಡ್ರಿ ಮುಧೋಳ್ ಮಾರ್ಕೆಟ್ ರೀ. ಈ ಮುಧೋಳ್ ಮಾರ್ಕೆಟ್ ಪ್ರತಿ ಶುಕ್ರವಾರದ ನಡೀತೈತ್ರಿ. ಮಾರ್ಕೆಟ್ನಾಗ ಫುಲ್ ಮರಿ ಕುಡಿಯಾವ್ರಿ. ಹಂಗೆ ನಮ್ಮ U K NADU channel subscribe ಆಗಿ, ಶೇರ್ ಆಗಿ, ಲೈಕ್ ಮಾಡಿ, ಹಂಗೆ ವಿಡಿಯೋ ಕೊನೆ ತನಕ ನೋಡಿ ಬರ್ರಿ. ಮಾರ್ಕೆಟ್ನಾಗ ಏನು ರೇಟ್ ನೋಡಿ ಬರ್ರಿ ದೋಸ್ತರ. ಅಣ್ಣ, ಯಾವ್ರನ್ನ ಆಡ?
ಇವು ಹೊಸ್ಕೊಟ್ಟಿವ್.
ಹೊಸ್ಕೊಟ್ಟಿವ್ರಿ. ಏಟ್ದವ್ರಿ?
ಎಂಟಾಡ ಹತ್ತು ಮರಿದಾವ.
ಹೆಂಗೆ ಹೇಳ್ತೀರಿ ಹೇಳ್ತೇನೆ ರೀ?
ಏನು ಹದಿನೆಂಟರಂಗೆ ಹೇಳ್ತಿರು.
ಹದಿನೆಂಟು ಹಂಗೆ ರೀ.
ಇವೆಲ್ಲ ಇವು ಹತ್ತು ಮರಿದಾವ.
ಹತ್ತು ಮರಿದಾವನ್ರಿ.
ಮರಿ ಹತ್ತು ಚಂದ ಹತ್ತು ಮರಿ.
ಹಾಂ, ನೂರು ದೋಸ್ತರ, ಮುಧೋಳ್ ಮಾರ್ಕೆಟ್ನಾಗ ನೋಡ್ರಿ ಅವ್ರಿ. ಅಣ್ಣಾರು ಹೊಸಕೋಟೆ ಇರ್ತ ನೋಡ್ರಿ. ತಮ್ಮ, ಏನು ಹೇಳಿ ಆಡಿಗಿತ್ರ?
ಇವೇನ ಹನ್ನೆರಡು
ಹನ್ನೆರಡುವರೆ ಹಂಗೆ ನಾಲ್ಕು.
ಇವು ಎಡ್ಡದ ಹನ್ನೆರಡು ಹದಿನಾಲ್ಕು.
ಹನ್ನೆರಡು ಸಾವಿರ ಹೇಳ್ತಾರ ನೋಡ್ರಿ ನಾಲ್ಕು ಆರ್ರಿ ಮುಧೋಳ್ ಮಾರ್ಕೆಟ್ನಾಗ ರೀ. ಇವು ಉಸ್ಮಾನಾಬಾದ್ ತಿಳಿದು ಬರ್ತಾವ್ರಿ ಇವು. ಅವ್ರ ಹೈಟ್ ಅಲ್ಲಿ ಅಂತ ಚಲೋ ಅದ ನೋಡ್ರಿ ಇವೆಲ್ಲ. ನೋಡ್ದು ನೋಡ್ರಿ ಮ ದೋಸ್ತರ, ಮುಧೋಳ್ ಮಾರ್ಕೆಟ್ನಾಗ ರೀ ಇವಕ್ಕ ಮ
ಎಂಟುವರೆ, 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 ಹತ್ತುವರೆ, ಎಂಟುವರೆ, ಹತ್ತುವರೆ.
ಎಂಟೂವರೆ ಹತ್ತುವರೆ ಹೇಳ್ತಾರೆ. ಆಡ ತೊಗೊಂಡಂಗೆ ಇರ್ತಾವ್ರಿ. ಆದ್ರೆ ಇವಕ್ಕೆ ಮರಿ ಇರಲ್ಲ ರೀ ಇವಕ್ಕೆ. ಇವು ಹಾಲು ನೀರು ಅಷ್ಟಾವ್ರಿ ಇವು.
ಅಲ್ಲಾಡ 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 ಅಲ್ಲಾಡ. ಎಂಟುವರೆ, ಹತ್ತುವರೆ, ಎಂಟುವರೆ, ಹತ್ತುವರೆ.
ಎಂಟೂವರೆ ಸಾವಿರ ಹತ್ತುವರೆ ಹೇಳ್ತಾರೆ. ಎಂಟೂವರೆ ಸಾವಿರದ ಬಂದ್ರೆ ಕೊಡ್ತಾರೆ ರೀ.
ಅಲ್ಲಾಡಿ ಅಲ್ಲಾಡ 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 ಅಲ್ಲಾಡ.
ಮಾಲಕ್ರ, ಯಾವ್ರು ಆಡ್ರಿ? ಯಾವ್ರು ಆಡ್ರಿ?
ನೀರು ಬಿಡ.
ನೀರು ಬುದ್ಯಾರ್ರಿ. ಏನು ರೇಟ್ ಹೇಳ್ತೀರಿ ರೀ?
ಇವು ಹದಿನೆಂಟುವರೆ ಹಂಗೆ.
ಹದಿನೆಂಟು. ಎಲ್ಲ ಗಾಬದಾವ್ರಿ?
ವರ್ಷಕ್ಕೆ ಹತ್ತು ಹತ್ತು.
ಹತ್ತಕ್ಕೆ ಹತ್ತು ಗಾಬದಾವ್ರಿ. ನಿಮ್ಮ ಪಾಲ್ನೆ ಕೊಡೋ ರೇಟ್ ಏನು ರೀ? ಪಾಲ್ನೆ ಕೊಡೋ ರೇಟ್ ಏನು ರೀ?
ನೀವು ಹದಿನೈದರ ಮ್ಯಾಗ ರೀ.
ಒಟ್ಟು ಹದಿನೈದು ಸಾವಿರ ಮ್ಯಾಲೆ ಬಂದ್ರೆ ಬಿಡ್ತೀರಿ, ಅದ್ರೊಳಗೆ ಬಿಡಲ್ಲ. ನೋಡಿ ದೋಸ್ತರ, ಮುಧೋಳ್ ಮಾರ್ಕೆಟ್ನ್ಯಾಗ ನೋಡಿ ದೋಸ್ತರ ಎಲ್ಲಾರು ಇವು. ಅವ್ರ ಎಲ್ಲ ಆಡ ಗಬ್ಬದಾವತ್ರಿ. ಆದ್ರೆ ಅಣ್ಣಾರ ಮಾತ್ರ ಹದಿನೈದುವರೆಯಿಂದ ಮ್ಯಾಲೆ ಬಂದ್ರೆ ಕೊಡ್ತಾ, ಒಳಗಿಲ್ಲತ್ರಿ. ಹೇಳೋದು ಹದಿನೆಂಟು, ಹತ್ತಕ್ಕೆ ಹತ್ತು ರೀ.
ಹತ್ತು ಮಕ್ಕಳು. ಇಷ್ಟು ಚಲೋ ಅದ, ಭಾರಿ.
ಏನು ರೇಟ್ ಹೇಳಿ ಇವಕ್ಕ? ಇಲ್ಲ, ಏನು ರೇಟ್ ಹೇಳಿ ಏನಿ?
ಇವಕ್ಕೆ ಇಪ್ಪತ್ತೆರಡು ಹೇಳ್ತೀನಿ.
ಇಪ್ಪತ್ತೆರಡು. ಯಾವ್ರು?
ಜಾಗ್ನೂರ.
ಜಾಗ್ನೂರ. ನೂರು ದೋಸ್ತರ, ಜಾಗ್ನೂರು ಮರಿ ಐತ್ರಿ ಇವು. ಸೂಜೆ ತಳಿ ಇಲ್ಲ, ಸೂಜೆ ತಳಿ ಇರುವ ಇಪ್ಪತ್ತು ಸಾವಿರ ಹೇಳ್ತಾನೆ ಹುಡುಗ್ರಿ. ಹಂಗೆ ನಮ್ಮ U K NADU channel subscribe ಮಾಡಿ, ಶೇರ್ ಮಾಡಿ. ಇಪ್ಪತ್ತೆರಡು ಸಾವಿರ ಇತ್ತು. ಏಳ್ದಪ್ಪ ಮರಿ ಅವು ಆಡ?
ಇವು ಆರು ಹತ್ತು.
ಹತ್ತು ಆಡ. ಒಂದು ತೊಡೆ ಗಾಬ್ದರಿ, ಒಂದು ತೊಡೆ ಮರಿದಾವತ್ರಿ.
ಹೆಂಗಿದೆ?
ನೂರು ವರ್ಷ ಮುಧೋಳ್ ಮಾರ್ಕೆಟ್ನಾಗ ರೀ. ಅಣ್ಣ ಯಾವ್ರಣ್ಣ ಆಡ? ನೀರು ಬುದ್ಧ ರೀ. ಏಟ್ದವನ ಆಡ? ಹದಿನಾರು. ಹೆಂಗೆ ಐತ್ರಿ ರೀ ರೇಟ್ ರೀ? ಬಟ್ ಆಡಿನ ಮೇಲೆ ಡಿಪೆಂಡ್ ರೀ. ಹದಿನೇಳು ಆಡ್ದಾತ್ರಿ. ನೀವು ಆಡ ಯಾವ ಚಾಯ್ಸಿಗೆ ಮಾಡ್ತೀರಿ ಅದ್ರ ಮೇಲೆ ಡಿಪೆಂಡ್. ಅಣ್ಣ ಅಂದಾಜು ಎಷ್ಟು ಆಗ್ಬೋದ್ರಣ್ಣ? ಒಟ್ಟು ಏನದು ಎಲ್ಲ ಇಪ್ಪತ್ತರ ಮ್ಯಾಲೆ ರೀ. ಒಟ್ಟು ಹದಿನೆಂಟು ಹಿಡ್ಕೊಂಡು ಚಾಲು ಹಾಕೋರಿ. ನೂರು ದೋಸ್ತ ಹದಿನೆಂಟು ಹಿಡ್ಕೊಂಡು ಚಾಲು ಹಾಕತ್ರಿ. ನೀವು ಆಡ ಯಾವ ಚಾಯ್ಸ್ ಮಾಡ್ತೀರಿ ಅದ್ರ ಮೇಲೆ ನಿಮ್ಮ ರೇಟ್ ರೀ ಅದು. ಹದಿನೈದು ಆತ್ರಿ, ಹನ್ನೆರಡು. ನೀವು ಯಾವ ಆಡ ನೋಡ್ತೀರ ಹಗರ್ ತೊಂದ್ರೆ ಅದ್ರ ತಕ್ಕ ರೇಟ್ ಇರ್ತೈತೆ ರೀ. ನೀವು ದಾಸಿ ತೊಂದ್ರೆ ಅದ್ರ ಸ್ವಲ್ಪ ಅದ್ ಅದ್ರ ತಕ್ಕ ಆದಿರೋದು ರೀ. ಹದಿನೇಳು ಆಡ್ದಾತ್ರಿ. ನೀರು ಬುದ್ಧಿ ಆತ್ ನೋಡ್ರಿ. ಮುಧೋಳ್ ಮಾರ್ಕೆಟ್ನಾಗ ರೀ ಪ್ರತಿ ಶುಕ್ರವಾರ ಇವ್ರು ಅನಾರು ಬರತ್ತಾರ ಇವ್ರಿ. ಪ್ರತಿ ಶುಕ್ರವಾರ ಮುಧೋಳ್ ಪೇಟೆ ಇರತ್ತಾರ ಇವ್ರಿ. ಆಯ್ತು ದೋಸ್ತರ, ನಾ ಇವತ್ತು ಬಂದೆ ನೋಡ್ರಿ ಮುಧೋಳ್ ಮಾರ್ಕೆಟ್ ಅಂದ್ರೆ ಪ್ರತಿ ಶುಕ್ರವಾರ ಆಕತ್ರಿ. ಈ ಮಾರ್ಕೆಟ್ನಾಗ ಆಡ ಚಲೋ ಚಲೋ ಕೂಡ್ತಾವ್ರಿ. ಹಾಗೆ ನಮ್ಮ UK NADU ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ವಿಡಿಯೋ ಪೂರ್ತಿ ಮುಗಿಯೋರು ನೋಡಿ ದೋಸ್ತ. ನೂರು ದೋಸ್ತ ಆಡುಗಳು ಹೆಂಗದಾರ ಮುಧೋಳ್ ಮಾರ್ಕೆಟ್ನಾಗ.
ಯಾವ್ದು ಬೇಕಣ್ಣ?
ಅಣ್ಣ ಹೇಳ್ದ ಆಡುವು
ಇವಣ್ಣ ಹತ್ತು ಆಡವಣ.
ಹತ್ತು ಆಡ. ಹತ್ತು ಆಡ ಹೆಂಗೆ ಹೇಳ್ತೀರಿ ರೇಟ್ ರೀ?
ಒಟ್ಟು ಗುತ್ತಿಗೆ ಅಣ್ಣ.
ಇಲ್ಲ ಅಂದ್ರೆ ಒಂದು ಆಡಿ ಮೇಲೆ ಡಿಪೆಂಡ್ ರೀ, ನಾ ಗುತ್ತಿಗೆನೂ ರೀ.
ಆಡಿನ ಮ್ಯಾಗ ಹೇಳ್ತೀನಿ ಅಣ್ಣ.
ಒಟ್ಟು ಆಡಿ ಮೇಲೆ ರೀ.
ನೀ ಯಾವ್ದು ಹೇಳ್ತೀರ ಅದು.
ಹಾಂ, ಅಂದಾಜು ರೇಟ್ ಎಷ್ಟಾಕವ್ರಿ ಅಂತಗ್ರಿ
ನೀ ಯಾವ್ದು ಬೇಕಣ್ಣ ಅದು ಬೇಕಲ್ಲ.
ಒಂದು ಆಡಿ ಮೇಲೆ ರೀ?
ಹಾಂ, ನೀ ಇದು ಹೇಳಿದೆ ಅಂದ್ರೆ ಅದಕ್ಕೆ ಕಿಮ್ಮತ್ತು ಹೇಳ್ತೀನಿ.
ಹಾಂ, ರೀ ಹದಿನೆಂಟು ಹಂಗೆ ಅದ್ರಾಗ ಬೇರೆ ತಕೊಂಡ್ರೆ ಅದ್ರ ತಕ್ಕ ಇರ್ತದ ರೇಟ್.
ಕೊಟ್ಟು ಕೊಟ್ಟು ಹದಿನೆಂಟರಂಗೆ ಹೇಳ್ತೀನಿ. ಹಾಂ, ಅದ್ರ ತಕ್ಕಂತೆ ರೇಟ್.
ಯಾವ್ರಣ್ಣ ನಿಮ್ದು?
ನಾ ಬಿಜಾಪುರ.
ಬಿಜಾಪುರದವ್ರು.
ಯೂಟ್ಯೂಬ್ ಮಾಡಕ್ಕೆ ಬರ್ತೀನಿ.
ನೋಡಿ ದೋಸ್ತ್ರ, ಮುಧೋಳ್ ಮಾರ್ಕೆಟ್ನಾಗ ನೋಡಿ ಸರ್ ದೋಸ್ತ್ರ, ಇವ್ರು ಅನ್ನಾರ ಪ್ರತಿ ಶುಕ್ರವಾರ ದಿನ ಮುಧೋಳ್ ಸಂತ್ಯಾಗ ಇರತ್ತಾರ ರೀ. ನೋಡಿ ದೋಸ್ತ್ರ, ಮುಧೋಳ್ ಮಾರ್ಕೆಟ್ನಾಗ ನೋಡಿ. ಹಂಗೆ ನಮ್ಮ UK NADU ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಆಗಿ. ಅಣ್ಣ ಯಾವ್ದನ ಆಡಿದ ಕಾಂಕ ನೋಡ್ರಿ. ಏನು ಹೇಳಿ ರೇಟ್ ಇದಕ್ಕೆ ರೀ? ಮೂವತ್ತೈದು ರೀ. ನೋಡಿ ದೋಸ್ತ್ರ, ಮೂವತ್ತೈದು ಸಾವಿರ ರೂಪಾಯಿ ಆತ್ ನೋಡ್ರಿ. ಆಡೋ ಹೈಟಲ್ಲಿ ಎಂತ ಭಾರಿ ಐತ್ರಿ ಆಡ. ಎರಡು ಹೊಂತ ಮರಿದಾವತ್ರಿ ಬೆನ್ನತ್ತಿ. ನೂರ ಅನ್ನಾರ ಇಪ್ಪತ್ತೈದು ಪ್ಯಾನೆಲ್ ರೇಟ್ ಹೇಳ್ತಾರೆ, ಇಪ್ಪತ್ತ್ಮೂರು ಸಾವಿರಕ್ಕೆ ಕೇಳತ್ತಾರ ರೀ. ಅಣ್ಣ ಆಡ ಆಡ ಯಾವ್ದಣ್ಣ? ಬೆಳಗ್ಲಿದ್ರಿ. ಏನು ಹೇಳ ರೇಟ್ ರೀ?
ಅವ್ರ ಇಪ್ಪತ್ತ್ ಮೂರ್ ಕೇಳ್ರು, ನಾ ಇಪ್ಪತ್ತೈದು ಅನ್ನ ನೋಡಿ.
ಅದ ನೂರ ಅವರು ಇಪ್ಪತ್ತೈದು ಇವ್ರು ಹೇಳ್ತಾರೆ, ಇಪ್ಪತ್ತ್ಮೂರಕ್ಕೆ ಕೇಳಾಕತ್ತಾರೆ, ಅವ್ರು ಕೊಟ್ಟಿಲ್ಲ ರೀ.
ಇವ್ ಎರಡು ಹೊಂತದಾವು.
ಎರಡು ಹೊಂತ ಮರಿದಾವ್ರಿ.
ನೋಡ್ ದೋಸ್ತರ, ಮುಧೋಳ್ ಮಾರ್ಕೆಟ್ ನೋಡ್ರಿ ದೋಸ್ತರ. ಇವ ನಲ್ವತ್ತು ಕುರಿದಾವತ್ರಿ ಅಣ್ಣ. ಏಟ್ರಿ ನಲ್ವತ್ತು ಕುರಿ ರೀ? ನಲ್ವತ್ತು ಕುರಿ ಇಪ್ಪತ್ತು ಮರಿ. ನೋಡಿ ದೋಸ್ತ, ನಲ್ವತ್ತು ಕುರಿ ಇಪ್ಪತ್ತು ಮರಿ ಐತ್ರಿ. ಬಸವನ ಬಾಗೇವಾಡಿ ಕುರಿ ಐತ್ರಿ ಇವ. ಅಣ್ಣ ಏನು ರೇಟ್ ರೀ? ಏನು ರೇಟ್ ಹೇಳ್ತೀರಿ ಕುರಿ?
ನಾಲ್ಕು ಗೊತ್ತು ರೀ.
ನಾಲ್ಕು ರೀ. ಇಲ್ಲ ಅಂದಾಜು ನಿಮ್ಗೆ ಏನು ರೇಟ್ನಾಗ ಅದಾವ ರೀ? ಇದ್ರ ಇಪ್ಪತ್ತು ಇಪ್ಪತ್ತರ ಮ್ಯಾಲೆ ಹೇಳ್ತಾರೆ ರೀ. ಅವ್ರು ಎಲ್ಲಿ ಮಾಲಕರು ಹೋಗ್ಯಾರತ್ರಿ. ಅವ್ರ ಮಾಲಕರು ಗಾಡಿ ಅದಾರತ್ರಿ. ಕುರಿ ಬಸವ ಕುರಿ ಮಾತ್ರ ಭಾರಿ ಮೇದಾರ ಕುರಿ. ಇವು ನೋಡ್ರಿ ಕೆಂಗುರಿ ರೀ ಇವ್ರಿ. ಕುರಿ ಚಲೋ ಅದ ನೋಡ್ರಿ. ಮುಧೋಳ್ ಮಾರ್ಕೆಟಿಗೆ ಬಂದಾರಿ. ಹಾಗೆ ನಮ್ಮ U K NADU channel subscribe ಆಗಿ ಶೇರ್ ಆಗಿ ಲೈಕ್ ಮಾಡಿರಿ. ವಿಡಿಯೋ ಕೊನೆ ತನಕ ನೋಡಿ.
ಎಷ್ಟು ಬೇಕಾ?
ಇಲ್ಲ ಎರಡು ಕುರಿ ರೀ?
ಮೂವತ್ತಾರು.
ಮೂವತ್ತಾರು ಕುರಿ ರೀ. ಮರಿ ರೀ?
ಬರೀ ಒಂದೇ ಐತಿ.
ಒಂದ ಮರಿ ರೀ.
ನೋಡು,
ಒಂದು ಕುರಿಗೆ ಏನು ರೇಟ್ ರೀ?
ಕೇಳಪ್ಪ, ಹತ್ತೊಂಬತ್ತು ಅಂದ್ಕೊಡು.
ಇಲ್ಲ ನೀವು ಹೇಳ್ರಿ ಅದಕ್ಕೆ. ಹತ್ತೊಂಬತ್ತನಾಗ ರೀ. ನೋಡಿ ದೋಸ್ತರ, ನಕ್ಕರು ಗುಂದಿ ಹೋತ್ರಿ ಕುರಿ ರೀ. ಇದ್ರ ಹತ್ತೊಂಬತ್ತು ಸಾವಿರ ಹೇಳ್ತಾರೆ ನೋಡ್ರಿ. ಎಲ್ಲ ವೈಟ್ ಎಳಗ್ರಿ. ಕುರಿ ಚಲೋ ಅದಾವ್ರಿ, ಕುರಿ ಮೇದಾವ್ರಿ. ಹತ್ತೊಂಬತ್ತು ಸಾವಿರ ಹೇಳ್ತಾರ ನೋಡ್ರಿ. ಎಲ್ಲ ರೀ ಕಳ್ಕನ ರೀ.
ಕೈ ಕಡೆ.
ನೋಡಿ ದೋಸ್ತರ, ಇಪ್ಪತ್ತು ಕುರಿ ಐತ್ರಿ, ಇಪ್ಪತ್ತು ಮರಿ ಐತ್ರಿ, ಬದಲ ಮರಿ ಐತ್ರಿ. ಇಪ್ಪತ್ತೆರಡು ಸಾವಿರ ಮುಗ್ದಾತ್ ನೋಡ್ರಿ.
ಬರ್ರಿ ಬರ್ರಿ. ಏ ಬರ ಬರಪ್ಪ.
ಇಪ್ಪತ್ತೆರಡು ಸಾವಿರ ಹತ್ತು ಹತ್ತು ಮುಗ್ದಾತ್ ನೋಡ್ರಿ ಮುಧೋಳ್ ಮಾರ್ಕೆಟ್ನ್ಯಾಗ ರೀ. ಹತ್ತು ಕುರಿ ಮುಗ್ದ ನೋಡ್ರಿ ಇವು. ಹತ್ತು ಕುರಿ ಹತ್ತು ಮರಿ ರೀ. ಗನ ಹಾಂ ಬದಲ್ ಕುರಿ ಬದಲ್ ಮರಿ ರೀ.
ಬಂದ್ ಕುಡಿ ಬಂದ್ ಮಾಡಿ.
ಇಪ್ಪತ್ತೆರಡು ಸಾವಿರ ಮುಗ್ದಾವ ರೀ ಇವು. ಅದೆಲ್ಲದ್ರಾಗ ಇಪ್ಪತ್ತೇನು ಇಪ್ಪತ್ತೈದು ಯಾಕ್ರಿ ರೀ.
ಇಲ್ಲ, ಒಂದು ಇಪ್ಪತ್ತೇಳು ಇರ್ಬೇಕು.
ಮಾಲಾಗ್ರ ಕುರಿ ಇಟ್ರಿವ?
ಇದು ಅರವತ್ತು.
ಅರವತ್ತು ಕುರಿ ರೀ. ಮರಿ ರೀ ಕಾಲಾಗ ರೀ?
ಇಪ್ಪತ್ತೇಳು ಇರ್ಬೇಕು.
ಇಪ್ಪತ್ತೇಳು ಮರಿ ರೀ. ದರ ಹೆಂಗತ್ರಿ
ಎರಡುವರೆ.
ಮಾಲಕರ? ದರ ಆಗತ್ರಿ? ನೋಡಿ ದೋಸ್ತರ, ಅರವತ್ತು ಕುರಿ ಐತ್ರಿ, ಇಪ್ಪತ್ತೇಳು ಮರಿ ಐತ್ರಿ ಮುಧೋಳ್ ಮಾರ್ಕೆಟ್ನ್ಯಾಗ ಇವ.
ಮೂವತ್ತೈದು ಸಾವಿರ ಅಣ್ಣ.
ಒಂದು ಕುರಿ ಮೂವತ್ತೈದು ಸಾವಿರ ರೀ.
ಹಾಂ.
ಅರವತ್ತು ಕುರಿ ರೀ. ಮರಿ ಅಡ್ದ ಬಡ್ಯಾರ ರೀ?
ಮರಿ ಇಪ್ಪತ್ತೈದು ಮರಿ ಅಣ್ಣ, ಅರವತ್ತು ಕುರಿ ಅಣ್ಣ.
ಅರವತ್ತು ಕುರಿ ರೀ, ಇಪ್ಪತ್ತೈದು ಮರಿ, ಮೂವತ್ತೈದು ಸಾವಿರ ರೀ.
ಹಾಂ.
ನೋಡಿ ದೋಸ್ತರ, ಮೊದಲು ಮಾರ್ಕೆಟ್ನಾಗ ನೋಡ್ರಿ ಅವು. ಹಂಗೆ ನಮ್ಮ U K NADU channel subs U K NADU channel subscribe ಆಗಿ, ಶೇರ್ ಆಗಿ, ಲೈಕ್ ಮಾಡಿ.
ಮರಿ ಇಪ್ಪತ್ತೈದು. ಹೋರ.
ಕುರಿ ಅವ್ರ ನಾವು ನಾಲ್ಕರು ಗೊಂದೀವಿ ರೀ.
ಇವ್ನ ಎಕ್ರು ಅಣ್ಣ. ಹಾಂ.
ಮೊನ್ನೆ ಐವತ್ತು ಸಾವಿರ ಇವ್ರ ನೀವು ಮಾಡ್ರಿ.
ಹಾಂ.